ನಾವು ಸಂಡೇ ಆದ್ದರಿಂದ ride ಹೊರಟಿದ್ದೀವಿ. ಇವತ್ತಿನ ride ಎಲ್ಲಿಗಪ್ಪ ಅಂದರೆ ಮುತ್ತತ್ತಿ ಫಾರೆಸ್ಟ್. ಇವಾಗ Whitefield showroom ಗೆ ರೀಚ್ ಆಗಿದ್ದೀವಿ. ಗಂಟೆ ಇವಾಗ ಸರಿ ಸುಮಾರು 7 ಗಂಟೆ ಆಯಿತು. ಇವತ್ತಿನ ವೆದರ್ ಸ್ವಲ್ಪ ಕೂಲಾಗಿದೆ. ಹಿಂದ್ಗಡೆನೆ ಪೆಟ್ರೋಲ್ ಹಾಕ್ಸ್ಕೊಂಡೆ, ಬಟ್ ಇಲ್ಲಿ ಅವರು ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಬೈಕಿಗೆ 40 ರೂಪಾಯಿಗಳು. ಇವಾಗ ಕನಕಪುರ ರೋಡಲ್ಲಿರುವ ಮಂದಾರತಿ ವೈಭವ ವೆಜ್ ಟಿಫಿನ್ ಮಾಡೋಕ್ಕೆ ಬಂದಿದ್ದೀವಿ. ಸಂಗಮ ವನ್ಯಜೀವಿ ವಲಯಾರಣ್ಯಕ್ಕೆ ಸುಸ್ವಾಗತ. ಕಾಡಿನ ಹಾದಿಯಾಗಿರುವುದರಿಂದ ರೋಡೇನು ಮಾಡಿಲ್ಲ ಇಲ್ಲಿ.
ಈ ಮುತ್ತತ್ತಿಯ ಒಂದು ಪೌರಾಣಿಕ ಕಥೆ ಇದೆ, ಅದನ್ನು ನಿಮಗೆ ಮುಂದೆ ಹೇಳ್ತೀನಿ.
Hello, welcome back to my YouTube channel. ನಾವು ಸಂಡೇ ಆದ್ದರಿಂದ ride ಹೊರಟಿದ್ದೀವಿ. ಇವಾಗ ಫಸ್ಟ್ yamaha showroom Whitefield ಹೋಗ್ತಾ ಇದ್ದೀವಿ. ಯಾಕಂದರೆ ಇವರು yamaha showroom ಕಡೆಯಿಂದ ಇವತ್ತು ride ಆರ್ಗನೈಸ್ ಮಾಡಿದ್ದಾರೆ. ಇವತ್ತಿನ ride ಎಲ್ಲಿಗಪ್ಪ ಅಂದರೆ ಮುತ್ತತ್ತಿ ಫಾರೆಸ್ಟ್, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿ ಬರುತ್ತೆ. Bengaluru ಇಂದ ಸುಮಾರು 120 ಕಿಲೋಮೀಟರ್ಸ್ ದೂರ ಆಗುತ್ತೆ. ಹಾಗೆ ಕನಕಪುರದಿಂದ 40 ಕಿಲೋಮೀಟರ್ಸ್ ಆಗುತ್ತೆ. ಇವಾಗ Whitefield showroom ಗೆ ರೀಚ್ ಆಗಿದ್ದೀವಿ. Hi.
Hi Karthik.
Hi, fine you?
Our YouTuber came. I was just talking that all the bikes are black except for you.
<laughs> Hi. ಗಂಟೆ ಇವಾಗ ಸರಿ ಸುಮಾರು 7 ಗಂಟೆ ಆಯಿತು. ಸಣ್ಣದೊಂದು ಬ್ರೀಫಿಂಗ್ ಹಾಗೆ ಸಮ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳಿ ಇವಾಗ ಫ್ಲ್ಯಾಗ್ ಆಫ್ ಮಾಡ್ತಾ ಇದ್ದಾರೆ. ಒಂದು 16-17 bikes ಇದ್ದಾವೆ. ಇಲ್ಲಿಂದ ಆಲ್ಮೋಸ್ಟು 120 ಕಿಲೋಮೀಟರ್ಸ್. ಸರಿ ಸುಮಾರು 10 ನಿಮಿಷ ಆಯಿತು ನಾವು Whitefield showroom ನ ಬಿಟ್ಟು. ಇಲ್ಲಿಂದ ಮುಂದಿನ ಡೆಸ್ಟಿನೇಷನ್ ಬ್ರೇಕ್ಫಾಸ್ಟ್. ಇವತ್ತಿನ ವೆದರ್ ಸ್ವಲ್ಪ ಕೂಲಾಗಿದೆ. ರಾತ್ರಿ ಮಳೆ ಬಂದಿದೆ ಅನಿಸುತ್ತೆ. ಇವಾಗಿರುವ ಭಯ ಏನಂದರೆ ಪೆಟ್ರೋಲ್ ಇಲ್ಲ ಗಾಯ್ಸ್. ಪೆಟ್ರೋಲ್ ಫಿಲ್ ಮಾಡ್ಕೊಂಡಿದ್ದೀವಿ. ಫೈನಲಿ ನಮ್ಮ ಟೀಮ್ ಜೊತೆ ಜಾಯ್ನ್ ಆಗಿದ್ದೀವಿ. ಏನಾಗಿದೆ ಅಂದರೆ ಹಿಂದ್ಗಡೆನೆ ಪೆಟ್ರೋಲ್ ಹಾಕ್ಸ್ಕೊಂಡೆ, ಬಟ್ ಇಲ್ಲಿ ಅವರು ಪೆಟ್ರೋಲ್ ಬಂಕಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಎಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಸಿಗ್ಲಿಕ್ಕಿಲ್ಲ ಅಂತೇಳಿ ಹಿಂದ್ಗಡೆ ಪೆಟ್ರೋಲ್ ಹಾಕ್ಸ್ಕೊಂಡು ಬಂದೆ. ನಾನೇ ಲಾಸ್ಟ್ ಬಂದಿದ್ದು. ನಾವು ರೀಚ್ ಆಗಿದ್ದೇವೆ ಇವಾಗ ಬೊಮ್ಮಸಂದ್ರದ ಹತ್ರ. ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್, ನೈಸ್ ರೋಡಿನ ಟೋಲ್ ಸಂಗ್ರಹಣಾ ಘಟಕ. ನೈಸ್ ರೋಡ್, ಕನಕಪುರ ರೋಡ್ ಟೋಲು ಅವ್ರ ಕಡೆಯಿಂದಲೇ ಕಟ್ಟಿದ್ದಾರೆ. ಬೈಕಿಗೆ 40 ರೂಪಾಯಿಗಳು.
ನೈಸ್ ರೋಡಿನ ಬೈಕಿನ ಸ್ಪೀಡ್ limit 80 kilometre per hour, ಕಾರಿಗೆ 120 kilometres. Kanakapura exit toll ಹತ್ರ ಇದ್ದೀವಿ. ಮಂದಾರತಿ ವೈಭವ ವೆಜ್. ನಮಸ್ಕಾರ.
ನಮಸ್ತೆ.
ಇರು ಏತರ್ತಾರೆ.
ಸ್ವಲ್ಪ ಬೇಗ ಬಂದೆ ನಾನು. ಅದೇ ಈ ಫ್ಲಾಗ್ ಅಪ್ ಲೇಟ್ ಆಯ್ತಲ್ಲ, ಸೊ ಅದಕ್ಕೆ ಬೇಗ ಬಂದೆ.
ಆಗ Z900 13 lakh ಅದು. ಹಾಂ, ಇವಾಗ ಕನಕಪುರ ರೋಡಲ್ಲಿರುವ ಮಂದಾರತಿ ವೈಭವ ವೆಜ್ ಟಿಫಿನ್ ಮಾಡೋಕ್ಕೆ ಬಂದಿದ್ದೀವಿ. ಅಲ್ಲಿ ಟಿಫಿನ್ ಮಾಡಿಕೊಂಡು ಮುಂದಿನ ರೈಡನ್ನು ಮುಂದುವರಿಸ್ತೇವೆ. ಮಂದಾರತಿ ವೈಭವದಲ್ಲಿ ಟಿಫಿನ್ ಮಾಡಿಕೊಂಡು ಇವಾಗ 10 ಗಂಟೆ ಆಯಿತು, ಹೊರಟಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಹಳ್ಳಿ ರೂಟ್ ಕಾಣಿಸ್ತಾ ಇದೆ. ಸಂಗಮ ವನ್ಯಜೀವಿ ವಲಯಾರಣ್ಯಕ್ಕೆ ಸುಸ್ವಾಗತ. ಕಾವೇರಿ ಅಭಯಾರಣ್ಯ. ನಿಮಗೆ ಇಲ್ಲಿ ಎಂಟ್ರಿ ಆಗುವಾಗ ಆ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ. ಕಾವೇರಿ ಅಭಯಾರಣ್ಯದ ಒಳಗಡೆ ಎಂಟ್ರಿ ಆಗಿದ್ದೀವಿ. ನಿಮಗೆ ರೋಡ್ ಮೈಂಟೆನೆನ್ಸ್ ಇಲ್ಲ, ನಿಧಾನವಾಗಿ ಚಲಿಸಿ, ಬೈಕ್ಗಳು ಸ್ಕಿಡ್ ಆಗುವ ಸಂಭವ ಇರುತ್ತದೆ. ಕಾಡಿನ ಹಾದಿಯಾಗಿರುವುದರಿಂದ ರೋಡೇನು ಮಾಡಿಲ್ಲ ಇಲ್ಲಿ. ಕೆಲವೊಂದಿಷ್ಟು ವಿಡಿಯೋ ನೋಡಿದೆ ನಿನ್ನೆ ಯೂಟ್ಯೂಬಲ್ಲಿ. ಇಲ್ಲಿ ಆನೆಗಳು ಓಡಾಡುತ್ತೆ ಅಂತೆ. ರಾತ್ರಿ ಹೊತ್ತು ಆದರೆ ಬರೋದು ಕಷ್ಟ ಈ ರೋಡಲ್ಲಿ. ಒಂದು ಒಳ್ಳೆ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ನ ನಂತರ ಓ ರೋಡ್ ಬಂತು ಅಂದ್ಕೊಂಡೆ, ಬಟ್ ಸ್ವಲ್ಪ ಅಷ್ಟೇ. ಕಾವೇರಿ ನದಿಯ ಒಂದು ಸೈಡ್ನಲ್ಲಿ ಹೋಗ್ತಾ ಇದ್ದೀವಿ. ಇದು ಅನಿಸುತ್ತೆ ಕಾವೇರಿ ನದಿ ಅಷ್ಟೇ ಇರೋದು, ನದಿಯಲ್ಲಿ ನೀರಿಲ್ಲ. ಅಲ್ಲಿ ನಿಮಗೆ ಮುತ್ತತ್ತಿಯಲ್ಲಿ ಅಷ್ಟೇ ನಿಮಗೆ ನೀರು ನೋಡ್ಬೋದು. ಅಲ್ಲಿ ನಿಮಗೆ ಕಾಣ್ತಿರೋದೆಲ್ಲ ಕಾವೇರಿ ನದಿ. ನದಿಯಲ್ಲಿ ನೀರೇ ಇಲ್ಲ, ಬರೀ ಕಲ್ಲು. ನಾನೊಂದು ಕಾಲದಲ್ಲಿ ಇಲ್ಲಿ ರೋಡ್ ಇತ್ತು, ಬಟ್ ಇವಾಗ ರೋಡ್ ಇತ್ತು ಅನ್ನೋದಕ್ಕೆ ಒಂದು ಪುರಾವೆ ಇದೆ ಅಷ್ಟೇ. ಗಾಯ್ಸ್, ಕಾಡೊಳಗೆ ನೆಟ್ವರ್ಕ್ ಇಲ್ಲ ಗಾಯ್ಸ್. ನೋಡಿ, ಎಲ್ಲ ಒಣಗಿ ಹೋದಂತಹ ನಮ್ಮ ಪರಿಸರ. Road is full off road guys. Network ಬಂದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ಯಾರಾದರೂ ನಿಮ್ಮ ಜೊತೆ ನೀವು ಕರ್ಕೊಂಡು ಬನ್ನಿ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಇಲ್ಲಿ ಆಫ್ ರೋಡ್ ಏನಿಲ್ಲ, ಜಲ್ಲಿಗೆಲ್ಲ ಹಾಕ್ಬಿಟ್ಟಿದ್ದಾರೆ ರೋಡ್ಗೆ. ರೋಡ್ ಮಾಡ್ತಾರೇನೋ ಗೊತ್ತಿಲ್ಲ. ರೋಡ್ ಆದಮೇಲೆ ಬಂದ್ರೇನೋ ಒಂದು ನಿಮಗೆ ಖುಷಿ ಆಗ್ಬೋದು, ಯಾಕಂದರೆ ಹೆವಿ ಚೆನ್ನಾಗಿದೆ ರೋಡು. ಎದುರುಗಡೆಯಿಂದ ಯಾವ ಗಾಡಿನೂ ಬರ್ತಾ ಇಲ್ಲ. ಹಾಗಾಗಿ ನಿಮಗೊಂದು ಆಫ್ ರೋಡ್ ಮಾಡಬೇಕಂದ್ರೆ ಚೆನ್ನಾಗಿದೆ ರೋಡು. ಮತ್ತು ಮುಂದೆ ರೋಡ್ ಆದಮೇಲೆ ಯಾವ ರೀತಿ ಅಥವಾ ಇಲ್ಲಿನ ಪ್ರಸಿದ್ಧಿ ಜಾಸ್ತಿಯಾಗಿ ನಿಮಗೆ ಜನಸಾಗರ ಜಾಸ್ತಿ ಆಗ್ಬೋದು. ಫೈನಲಿ ಮುತ್ತತ್ತಿಗೆ ರೀಚ್ ಆಗಿದ್ದೀವಿ ಅನ್ಕೋತೀನಿ.
ಈ ಮುತ್ತತ್ತಿಯ ಒಂದು ಪೌರಾಣಿಕ ಕಥೆ ಇದೆ, ಅದನ್ನು ನಿಮಗೆ ಮುಂದೆ ಹೇಳ್ತೀನಿ.
Karnataka ರಾಜ್ಯ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಯಲ್ಲಿರುವ ಮುತ್ತತ್ತಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಪ್ರಸಿದ್ಧ ಯಾತ್ರಾ ಸ್ಥಳ ಹಾಗೂ ಪ್ರವಾಸಿ ಸ್ಥಾನವಾಗಿದೆ. ಶ್ರೀರಾಮ, ಲಕ್ಷ್ಮಣ, ಸೀತಾಮಾತೆಯರು ಕಾಡಿಗೆ ವನವಾಸಕ್ಕೆ ಬಂದಾಗ ಕಾವೇರಿ ನದಿ ತೀರದಲ್ಲಿರುವ ತಿರುಗಣಿ ಮಡುವಿನಲ್ಲಿ ಕುಳಿತು ಸ್ನಾನ ಮಾಡುತ್ತಿದ್ದಾಗ ಸೀತಾಮಾತೆಯ ಮೂಗುತಿಯು ಕಾವೇರಿ ನದಿಯಲ್ಲಿ ಬಿದ್ದು ಹೋಗಿರುವುದಾಗಿ ತನ್ನ ಪತಿಯಾದ ಶ್ರೀರಾಮರಿಗೆ ಹೇಳಿದಾಗ ಅಲ್ಲೇ ಇದ್ದ ಹನುಮಂತನು ನೀರಿನಲ್ಲಿದ್ದ ಮೂಗುತಿಯನ್ನು ಹುಡುಕಲು ತನ್ನ ಬಾಲವನ್ನು ನೀರಿನಲ್ಲಿ ತಿರುಗಿಸಿ ನೀರಿನಲ್ಲಿ ಮೂಗುತಿ ಕಾಣಿಸಿದಾಗ ಹನುಮಂತನು ಮೂಗುತಿಯನ್ನು ಸೀತಾಮಾತೆಗೆ ನೀಡಿದನು. ಹನುಮನು ಬಾಲವನ್ನು ನೀರಿನಲ್ಲಿ ತಿರುಗಿಸಿದ ರಭಸಕ್ಕೆ ಆ ಜಾಗವು ಇಂದಿಗೂ ತಿರುಗಣಿ ಮಡುವೆಂದು ಪ್ರಸಿದ್ಧಿಯಾಗಿದೆ.
ನಿಮಗೆ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಎಚ್ಚರಿಕೆ, ಅಪಾಯಕಾರಿ ಸುಳಿಗಳು ನಿಮ್ಮನ್ನು ಬಲಿ ತೆಗೆದುಕೊಳ್ಳುತ್ತವೆ, ನದಿಯಲ್ಲಿ ಮೊಸಳೆಗಳಿವೆ, ನೀರಿಗೆ ಇಳಿಯಬಾರದು, ನದಿಯಲ್ಲಿ ಈಜುವುದನ್ನು ನಿಷೇಧಿಸಿದ್ದಾರೆ. ಆದರೆ ನಿಮಗೆ ಇಲ್ಲಿ ಎಲ್ಲರೂ ನದಿಯಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ, ನೀವು ನೋಡ್ಬೋದು.
ಹನುಮಂತನು ಸೀತಾಮಾತೆಗೆ ಮೂಗುತಿಯನ್ನು ನೀಡಿದ್ದಕ್ಕೆ ಮುತ್ತೆತ್ತರಾಯನೆಂದು ಹೆಸರು ಬಂದಿರುತ್ತದೆ. ಈಗ ಆ ಸ್ಥಳವನ್ನು ಮುತ್ತತ್ತಿ ಎಂದು ಕರೆಯುತ್ತಾರೆ. ಶ್ರೀ ಆಂಜನೇಯ ಸ್ವಾಮಿ ಮೂರ್ತಿಯು ಮುತ್ತತ್ತಿಯಲ್ಲಿ ಭೂಮಿಯಿಂದ ಮೂಡಿದ್ದು, ಸದರಿ ಜಾಗದಲ್ಲಿ ಮೂಡಿರುವ ಮೂರ್ತಿಯನ್ನು ಭೂಮಿಯಲ್ಲೇ ಹೂತು ಹನುಮಂತನ ವಿಗ್ರಹವನ್ನು ಕೆತ್ತಿಸಿ ಪ್ರತಿಷ್ಠಾಪನೆ ಮಾಡಿ ಆ ಜಾಗದಲ್ಲಿ ದೇವಸ್ಥಾನವನ್ನು 1986-87ನೇ ಸಾಲಿನಲ್ಲಿ ಸಾರ್ವಜನಿಕ ಭಕ್ತಾದಿಗಳ ವಂತಿಕೆಯಿಂದ ಹಣ ಕ್ರೋಢೀಕರಿಸಿ ದೇವಸ್ಥಾನವನ್ನು ನಿರ್ಮಿಸಲಾಗಿದೆ. ಸದರಿ ಜಾಗದಲ್ಲಿ ನಿರ್ಮಿಸಿರುವ ಹನುಮಂತನು ಸಾರ್ವಜನಿಕ ಭಕ್ತಾದಿಗಳಿಗೆ ಅಭಯಹಸ್ತವನ್ನು ನೀಡುತ್ತಾ ನೆಲೆಸಿದ್ದರಿಂದ ಆ ಜಾಗವನ್ನು ಮುತ್ತತ್ತಿ ಎಂದು ಕರೆಯುತ್ತಾರೆ.
ತಿರ್ತದ ಜೋರುಂಡ.
ಏಯ್.
ಮೊಬೈಲ್.
ಬೇರೆ ಇತ್ತೇನದ?
ದಾಲ ಇಜ್ಜಿ, ನೆರಳು ಉಂಟು, ಅದು ಇನ್ನು ಅಲ್ಲಿ ಮರ ಉಂಟು.
ಅಂಚೆ ಬರ್ಚದ.
ದಾಲ ಇಜ್ಜಿ.
ಫುಲ್ಲು ನಮ್ಮ ಡೋಲು ಫುಲ್. ಇವಾಗ ನಾವು ಇಲ್ಲಿ ನದಿಯ ಸೈಡ್ನಲ್ಲಿ ಸ್ವಲ್ಪ ಸುತ್ತಾಡ್ಕೊಂಡು, ಹೆವಿ ಬಿಸಿಲಿದೆ ಮಾತ್ರ. ನೀವು ಮಧ್ಯಾಹ್ನ ಹೊತ್ತು ಬಂದರೆ ಸತ್ತೇ ಹೋಗ್ತೀರಿ ಅಲ್ಲಿ. ಹಾಗಾಗಿ ಆದಷ್ಟು ಸಂಜೆ ಟೈಮ್ ಅಥವಾ ಬೆಳಗ್ಗಿನ ಟೈಮಲ್ಲಿ ಬನ್ನಿ. 1 ಗಂಟೆ, 1 ಗಂಟೆ ಆಗಿಲ್ಲ ನೋಡಿ, ಒಂದು ನಿಮಿಷ. ಹೊರಟ್ರಾ? ಎಲ್ಲ ಹೋದ್ರ?
ಕೆಲವರೆಲ್ಲ ಹೋದ್ರು.
ಅದೇ ರೂಟಾ ಹೋಗುವ?
ಈ ಆ ರೂಟ್ ಬೇಡ.
ಹಿಂಗೆ ಹೋದ್ರ ಅವರು?
ಇಲ್ಲಿ ನಿಮಗೆ ಮುಂದ್ಗಡೆ ಹೋದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಿಮಗೆ ಇಲ್ಲಿ ಲೆಫ್ಟಲ್ಲಿ ಕಾಣಿಸ್ತಾ ಇರ್ಬೋದು ಕಾವೇರಿ ನದಿ. ಸ್ಟಾರ್ಟಿಂಗಲ್ಲಿ ಬಂದಾಗ ಎಲ್ಲರೂ 1 ಗಂಟೆಗೆ ವಾಪಸ್ ಬೈಕ್ ಪಾರ್ಕಿಂಗ್ ಏರಿಯಾಕ್ಕೆ ಬರಬೇಕಂತ ಹೇಳಿದರು. ಹಾಗೆ 1 ಗಂಟೆಗೆ ಸರಿಯಾಗಿ ಬೈಕ್ ಪಾರ್ಕಿಂಗ್ ಹತ್ರ ಬಂದು ಇವಾಗ ಆಲ್ಮೋಸ್ಟ್ 1, 2, 3, 4, 5, 6, 7, 8 ಬೈಕ್. ಕೇಳಿರೋ ಪ್ರಕಾರ ಇಲ್ಲಿ ಒಂದು ದಿನಕ್ಕೊಂದು 2 ಗೌರ್ಮೆಂಟ್ ಬಸ್ ಬರುತ್ತೆ ಅಂತ, ಅದೇ ಅನಿಸುತ್ತೆ ಮುತ್ತತ್ತಿ ಹಲಗೂರು. ಆಲ್ಮೋಸ್ಟ್ ಇವಾಗ 210 ಕಿಲೋಮೀಟರ್ಸ್ ಆಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.